ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯಲ್ಲಿ ಭಾರತ ಮತ್ತು ನೆರೆಯ ದೇಶಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಭಾರತ ದೇಶದ ನಕಾಶೆಯನ್ನು ನೋಡಲಾಗಿ ಅದರಲ್ಲಿ ನೆರೆಯ ದೇಶಗಳು ಯಾವ್ಯಾವ ಅನ್ನೋದನ್ನ ನಮ್ಮ ವಿದ್ಯಾರ್ಥಿಗಳು ಈಗ ಹೇಳ್ತಾ ಇದ್ದಾರೆ. ಅದೇ ತೆರನಾಗಿ ಏನಪ್ಪಾ ಅಂತಂದ್ರ ಭಾರತ ಮತ್ತು ನೆರೆಯ ದೇಶಗಳ ಪರಿಚಯ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರ್ತಕ್ಕಂಥ ಸಂಬಂಧ, ಅದೇ ತೆರನಾಗಿ ಅಂದ್ರೆ ಕಾಶ್ಮೀರ ವಿವಾದ, ಮಿಲಿಟರಿ ಆಕ್ರಮಣ, ಭಯೋತ್ಪಾದನೆ ಹಾಗೂ ಪ್ರಮುಖವಾಗಿ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕ್ ನಡುವೆ ನಡೆದಿರ್ತಕ್ಕಂಥ ಯುದ್ಧ, ಅದೇ ತೆರನಾಗಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂಥ ಯುದ್ಧ ಕಾರ್ಗಿಲ್ ಯುದ್ಧ. ಈ ಎಲ್ಲಾ ಘಟನೆಗಳನ್ನ ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಕೇಳಿ.
ಸುಹಾನ, ಭಾರತ ಮತ್ತು ನೆರೆ ದೇಶಗಳ ಬಗ್ಗೆ ಸಂಕ್ಷಿಪ್ತ ವಿವರಣೆ ಕೊಡುತ್ತೀಯಾ?
ಕೊಡುತ್ತೇನೆ, ಕೇಳು ಗಂಗಮ್ಮ. ಬ ದಕ್ಷಿಣ ಏಷ್ಯಾದ ಆರ್ಥಿಕ ವ್ಯವಹಾರಗಳಲ್ಲಿ ಮೂಲತಃ ಭಾರತ ಕೇಂದ್ರಿತವಾಗಿದೆ. ಭಾರತವು ತನ್ನ ಬೃಹತ್ ಗಾತ್ರ, ಭೌಗೋಳಿಕ ಸನ್ನಿವೇಶ, ಆರ್ಥಿಕ ಮತ್ತು ಮಿಲಿಟರಿ ಶಕ್ತಿಯಿಂದಾಗಿ ದಕ್ಷಿಣ ಏಷ್ಯಾದ ವ್ಯವಹಾರಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದೆ. ಈಗ ನಾವು ನೆರೆ ದೇಶಗಳನ್ನು ಕಲಿಯೋಣ. ನೆರೆ ದೇಶಗಳು ಭಾರತದ ಭಾರತದಲ್ಲಿ ಪಾಕಿಸ್ತಾನ, ಆ, ಅಫ್ಘಾನಿಸ್ತಾನ, ಪೂರ್ವದಲ್ಲಿ ಬಾಂಗ್ಲಾದೇಶ, ಭೂತಾನ ಮತ್ತು ಮೈ ಮಯನ್ಮಾರ್ಗಳಿದ್ದರೆ ವಾಯುವ್ಯದಲ್ಲಿ ಪಾಕಿಸ್ತಾನ್, ದಕ್ಷಿಣದಲ್ಲಿ ಶ್ರೀಲಂಕಾ ಇದೆ. ಇವು ನಮ್ಮ ದೇಶದ ಏಳು ನೆರೆ ದೇಶಗಳಾಗಿವೆ. ಇವನ್ನು ಭೂಪಟದಲ್ಲಿ ಗಮನಿಸಿ. ಶಾಂತಿ, ಸ್ನೇಹ, ಸೌಹಾರ್ದ, ಸಹಕಾರಗಳ ಅಗಾಧ ಪರಂಪರೆಯನ್ನು ಭಾರತ ಹೊಂದಿದೆ. ಕೆಲವು ನೆರೆ ನೆರೆ ದೇಶಗಳೊಂದಿಗೆ ಭಾರತಕ್ಕೆ ಭಿನ್ನಾಭಿಪ್ರಾಯ ವಿವಾದಗಳಿದ್ದರೂ ವಿವಾದಗಳಿದ್ದರೂ ಮಾತುಕತೆಯ ಮೂಲಕ ಶಾಂತಿಯುತ ಪರಿಹಾರವನ್ನು ಕಾಣಲು ನಮ್ಮ ದೇಶ ಬಯಸುತ್ತದೆ. ಇದಿಷ್ಟು ನನ್ನ ಮಾಹಿತಿ.
ಸ್ವಾತಿ, ಭಾರತ ಮತ್ತು ಪಾಕಿಸ್ತಾನಗಳ ಸಹ ಸಹಸೌಹಾರ್ದನ ಹೇಳುತ್ತೀಯಾ?
ಬಾ ಕೇ- ಹೇಳುತ್ತೇನೆ ಕೇಳ ಸಂಗೀತ. ಭಾರತದ ಭೂಭಾಗವಾಗಿದ್ದ ಪಾಕಿಸ್ತಾನವು ಸ- ದೇಶ ಸ್ವತಂತ್ರ ಪಡೆಯುವ ಪೂರ್ವದಲ್ಲಿ ಪೂರ್ವದಲ್ಲಿ ಹತ್ತೊಂಬ ಪ್ರತ್ಯೇಕ ರಾಷ್ಟ್ರವಾಗಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಉದಯಿಸಿತು. ಅಥವಾ ಪ್ರತ್ಯೇಕ ರಾಷ್ಟ್ರವಾಗಿ ಉದಯಿಸಿದ್ರಿಂದ ಅವು ಅವು ಎರಡರ ನಡುವಿನ ನಡುವೆ ಹೊಂದಾಣಿಕೆ ಸಾಧ್ಯವಾಗಿಲ್ಲ. ಆದ್ದರಿಂದ ಪ- ಸಮಸ್ಯೆಗಳು ಪರಿಹಾರ ಕಾಣದೆ ಹಾಗೆ ಉಳಿದಿವೆ. ಪ್ರಮುಖವಾಗಿ ಕಾಶ್ಮೀರ ವಿವಾದ, ಮಿಲಿಟರಿ ಆಕ್ರಮಣ, ಭಯೋತ್ಪಾದನೆ, ಜಲ ವಿವಾದ, ಆ, ಅಲ್ಪಸಂಖ್ಯಾತರ ರಕ್ಷಣೆ ವ್ಯಾ- ಹಾಗೂ ವ್ಯಾಪಾರ ವಾಣಿಜ್ಯ ಬೆ- ಬೆಳವಣಿಗೆಗಳು ಮುಂತಾದ. ಮೂಲಭೂತವಾಗಿ ಕಾಶ್ಮೀರ ಸಮಸ್ಯೆಯು ಸ್ವತಂತ್ರೋತ್ತರ ಕಾಲದಿಂದಲೂ ಭಾರತ್ ಪಾಕ್ ಸಂಬಂಧವನ್ನು ಹದಗೆಡಿಸುತ್ತಾ ಬಂದಿದೆ. ಈವರೆಗೆ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ನಾಲ್ಕು ಬಾರಿ ಯುದ್ಧಗಳು ನಡೆದಿವೆ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಪಾಕಿ ಪಾಕಿಸ್ತಾನವು ಸಶಸ್ತ್ರ ಕ್ರಮದ ಮೂಲಕ ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ಯತ್ನಿಸಿತು. ಕಾಶ್ಮೀರದ ಕೆಲವು ಭಾಗಗಳನ್ನು ಯ- ಆ, ವಶಪಡಿಸಿಕೊಂಡಿತು. ಉ- ಆ, ಭಾರತ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವೆಂದು ಉ- ಪ್ರ- ಭಾರತವು ಪ್ರಾರಂಭದಿಂದಲೂ ಸಮರ್ಥಿಸುತ್ತಾ ಬಂದಿದೆ. ಇದಿಷ್ಟು ನನ್ನ ಮಾಹಿತಿ.
ಹತ್ತು ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ನಡೆದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಯುದ್ಧವನ್ನು ಹೇಳ್ತೀಯಾ ಸಂಗೀತ?
ಹೇಳುತ್ತೇನೆ ಕೇಳು ಸೋನಾ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತದ ಪಾಕ್ ಯುದ್ಧ ನಡೆದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾದಲ್ಲಿ ಶೃಂಗ ಶೃ- ಶೃಂಗಸಭೆ ನಡೆಯಿತು. ಆ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದರು. ಶ- ಶೃ- ಶೃಂಗಸಭೆಯಲ್ಲಿ ಕಾಶ್ಮೀರವು ಸೇರಿದಂತೆ ತಮ್ಮೊಳಗಿನ ಎಲ್ಲಾ ಸಮಸ್ಯೆಗಳನ್ನು ಶಿ- ತಮ್ಮೊಳಗಿನ ಎಲ್ಲಾ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕವೇ ಬಗೆಹರಿಸಬೇಕೆಂದು ಒಪ್ಪಂದ ಮಾಡಿಕೊಳ್ಳಲಾಯಿತು. ಈ ಒಪ್ಪಂದವೇ ಶಿಮ್ಲಾ ಒಪ್ಪಂದ.
ಗಂಗಮ್ಮ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ನ- ನಡುವೆ ನಡೆದ ಕಾರ್ಗಿಲ್ ಯುದ್ಧದ ಬಗ್ಗೆ ಹೇಳ್ತೀಯಾ?
ಹ್ಮ್ ಹೇಳ್ತೇನೆ ಕೇಳು ಸ್ವಾತಿ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧದ ನಂತರ ಅಂದಿನ ಪ್ರಧಾನಿ ಬಾ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅಮೃತಸರದಿಂದ ಲಾಹೋರಿಗೆ ಲಾಹೋರ್ ಬಸ್ ಯಾತ್ರೆಯನ್ನು ಆರಂಭಿಸುವ ಮೂಲಕ ಎರಡು ರಾಷ್ಟ್ರಗಳ ಸಂಬಂಧವನ್ನು ಉತ್ತಮಪಡಿಸಲು ಯತ್ನಿಸಿದರು. ತದನಂತರದಲ್ಲಿ ನಡೆದ ಕಾ- ಕ- ತದ- ತದನಂತರದಲ್ಲಿ ನಡೆದ ಬಾ- ಭಾರತದ ತದನಂತರದಲ್ಲಿ ನಡೆದ ಆಗ್ರಾ ಶೃಂಗಸಭೆಯಲ್ಲಿ ಎರಡು ರಾಷ್ಟ್ರಗಳ ಶಾ- ಶಾಂತಿ ಸ್ಥಾಪನೆಗಾಗಿ ಪ್ರಯತ್ನಿಸಿದರು. ಅ, ಬ- ಪಾಕ್ ಇದು ಪಾಕ್ ಪ್ರೇರಿತ ಪ- ಪ- ಪರಿಣಾಮವಾಗಿ ಪಾಕ್ ಪ್ರೇರಿತ ಭಯೋತ್ಪಾದಕರು ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಒಂದರಂದು ಭಾರತದ ಸಂಸತ್ತಿನ ಮೇಲೆ ದಾಳಿ ಮಾಡಿದರು. ತಮ್ಮ ರಕ್ಷಣಾ ವ್ಯವಸ್ಥೆಯನ್ನು ಬಲ ಬಲಗೊಳಿಸಲು ಎರಡು ಎರಡು ರಾಷ್ಟ್ರಗಳ ಸಂಬಂಧವನ್ನು ಉತ್- ಉತ್ತಮಪಡಿಸಲು ಯತ್ನಿಸಿದರು. ಅ, ಇಷ್ಟೇ ಸರ್.